ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನ ನಡುವಿನ ಯುದ್ಧ ಭಾರತದ ಪ್ರಾಚೀನ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧ ಮತ್ತು ರೋಚಕ ಯುದ್ಧವಾಗಿದ್ದು, ಇದು ಇಸವಿಯ 618ರ ಸುಮಾರಿಗೆ ನಡೆದಿತ್ತು. ಹರ್ಷವರ್ಧನನು ಉತ್ತರ ಭಾರತದ ಬಹುಪಾಲು ಭಾಗಗಳನ್ನು ತನ್ನ ಅಧೀನಕ್ಕೆ ತಂದಿದ್ದನು ಮತ್ತು ದಕ್ಷಿಣ ಭಾರತದತ್ತ ವಿಸ್ತರಿಸಬೇಕೆಂಬ ಅಭಿಲಾಷೆಯನ್ನು ಹೊಂದಿದ್ದನು. ಇದರ ಅಡಿಯಲ್ಲಿ ಅವನು ದಕ್ಷಿಣದ ಶಕ್ತಿಶಾಲಿ ಆಡಳಿತಗಾರನಾದ ಇಮ್ಮಡಿ ಪುಲಕೇಶಿಯ ಮೇಲೆ ಆಕ್ರಮಣ ನಡೆಸಲು ಮುಂದಾದನು. ಆದರೆ ಪುಲಕೇಶಿಯು ಸೇನೆಯೊಂದಿಗೆ ಅವನಿಗಿಂತ ಚೆನ್ನಾಗಿ ಸನ್ನದ್ಧನಾಗಿದ್ದನು. ಈ ಯುದ್ಧವು ನರ್ಮದಾ ನದಿಯ ಹತ್ತಿರ ನಡೆದಿತ್ತು. ಪುಲಕೇಶಿಯ ಚತುರ ಯುದ್ಧತಂತ್ರ, ಶಕ್ತಿಶಾಲಿ ಸೇನೆ ಮತ್ತು ಸ್ಥಳೀಯ ಭೌಗೋಳಿಕ ಅರಿವು ಈ ಯುದ್ಧದಲ್ಲಿ ನಿಖರವಾಗಿ ಬಳಸಲ್ಪಟ್ಟವು. ಹರ್ಷವರ್ಧನನ ಸೇನೆ ಪುಲಕೇಶಿಯ ದಾಳಿಗೆ ತತ್ತರಿಸಿ ಹಿನ್ನಡೆಗೊಂಡಿತು. ಇದರಿಂದಾಗಿ ನರ್ಮದಾ ನದಿಯು ಉತ್ತರ ಮತ್ತು ದಕ್ಷಿಣ ಭಾರತದ ನಡುವಿನ ಗಡಿಯಂತೆ ಪರಿಗಣಿಸಲಾಯಿತು. ಈ ವಿಜಯದಿಂದ ಪುಲಕೇಶಿಯ ಕೀರ್ತಿ ಹಬ್ಬಿತು ಮತ್ತು ಅವನು ದಕ್ಷಿಣ ಭಾರತದ ಅತ್ಯಂತ ಶಕ್ತಿಶಾಲಿ ಚಕ್ರವರ್ತಿಯಾಗಿ ಹೆಸರಾಯಿತು.